ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಜೈನಾಪುರ ಗ್ರಾಮದಲ್ಲಿ ಅದ್ಧೂರಿಯಾಗಿ ಸಾಮೂಹಿಕ ಶ್ರೀ ಸತ್ಯನಾರಾಯಣ ಪೂಜೆ ಹಾಗೂ ಧಾರ್ಮಿಕ ಸಭಾ ಕಾರ್ಯಕ್ರಮ ಜರುಗಿತು. ಜೈನಾಪುರ ಗ್ರಾಮದ ಶ್ರೀ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಚಿಕ್ಕೋಡಿ ಚರಮೂರ್ತಿ ಮಠದ ಶ್ರೀ ಸಂಪಾದನಾ ಮಹಾಸ್ವಾಮೀಜಿಗಳು ವಹಿಸಿದ್ದರು. ಈ ವೇಳೆ ಶ್ರೀ ಸಂಪಾದನಾ ಮಹಾಸ್ವಾಮೀಜಿಗಳು ಮಾತನಾಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯು ಜನರಿಗೆ ಆರ್ಥಿಕ ಸೇವೆ ಜೊತೆಗೆ ಸಾಮಾಜಿಕ, ಶೈಕ್ಷಣಿಕ ಸೇವೆಯನ್ನು ನೀಡುತ್ತಿದೆ. ಅದರ ಜೊತೆಗೆ ಇಂತಹ ಕಾರ್ಯಕ್ರಮಗಳ ಮುಖಾಂತರ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡಿ ಜನರಲ್ಲಿ ಆಧ್ಯಾತ್ಮಿಕತೆಯ ಭಾವಗಳನ್ನು ಹೆಚ್ಚಿಸುವ ಕೆಲಸ ಮಾಡುತ್ತಿರುವುದು ಶ್ಲಾಘನೀಯ ಎಂದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಚಂದ್ರಗಿ ಕ್ರೀಡಾಶಾಲೆಯ ಉಪಾಧ್ಯಕ್ಷರಾಗಿರುವ ಮಹೇಶ್ ಭಾತೆಯವರು ಮಾತನಾಡಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಗ್ರಾಮೀಣ ಭಾಗದ ಮಹಿಳೆಯರಿಗೆ ಸಹಕಾರಿಯಾಗಿದೆ. ಮಹಿಳೆಯರು ಆರ್ಥಿಕ ನೆರವನ್ನು ಪಡೆದು ಉದ್ಯೋಗಗಳನ್ನು ಪ್ರಾರಂಭಿಸಿ ಆರ್ಥಿಕ ಸ್ವಾವಲಂಬಿ ಆಗಬೇಕು ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಜೈನಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮೀ ಅಶೋಕ್ ಮಜಲಟ್ಟಿಯವರು ಮಾತನಾಡಿ, ಪ್ರತಿ ತಿಂಗಳಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಟೆಕ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜೈನಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮೀ ಅಶೋಕ್ ಮಜಲಟ್ಟಿ ವಹಿಸಿದ್ದರು. ಪ್ರತಿ ತಿಂಗಳು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಚಿಕ್ಕೋಡಿ ಜಿಲ್ಲಾ ನಿರ್ದೇಶಕರು ವಿಠ್ಠಲ್ ಸಾಲ್ಯಾನ್, ಶಿವಗೌಡ, ಬಸವೇಶ್ವರ ದೇವಸ್ಥಾನ ಕಮಿಟಿ ಅಧ್ಯಕ್ಷ ಟೇಕ್. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜೈನಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮೀ ಅಶೋಕ್ ಮಜಲಟ್ಟಿ ವಹಿಸಿದ್ದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಚಿಕ್ಕೋಡಿ ಜಿಲ್ಲಾ ನಿರ್ದೇಶಕ ವಿಠ್ಠಲ್ ಸಾಲ್ಯಾನ್, ಶಿವಗೌಡ, ಬಸವೇಶ್ವರ ದೇವಸ್ಥಾನ ಕಮಿಟಿ ಅಧ್ಯಕ್ಷ ಗಿರಿಗೌಡ ಪಾಟೀಲ್, ಕ್ಷೇತ್ರ ಯೋಜನಾಧಿಕಾರಿಗಳು ನಾಮದೇವ್ ದೇಶಪಾಂಡೆ, ಪೂಜಾ ಸಮಿತಿ ಅಧ್ಯಕ್ಷೆ ಶಶಿಕಲಾ ಮಹಾದೇವ್ ಭಾಕ್ರೆ ಸೇರಿದಂತೆ ಗ್ರಾಮ ಪಂಚಾಯತಿ ಸದಸ್ಯರು, ಗ್ರಾಮದ ಗಣ್ಯರು, ಒಕ್ಕೂಟದ ಪದಾಧಿಕಾರಿಗಳು, ತಾಲೂಕಿನ ಮೇಲ್ವಿಚಾರಕರು, ಸೇವಾ ಪ್ರತಿನಿಧಿಗಳು, ವಿಪತ್ತು ಘಟಕದ ಸ್ವಯಂ ಸೇವಕರು, ಸಂಘದ ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಮೇಲ್ವಿಚಾರಕರಾದ ಕಮಲೇಶ್ ನಿರೂಪಿಸಿದರು, ಷಣ್ಮುಖ್ ಸ್ವಾಗತಿಸಿದರು ಹಾಗೂ ಸೇವಾ ಪ್ರತಿನಿಧಿ ಸುಜಾತ ವಂದಿಸಿದರು.
ಪಾದರಕ್ಷೆ ಹೊರ ನಮ್ಮ ದೇಶದಾಗ ಬಿಟ್ಟು ಬಂದಾನೆ ಅಂದವ. ಅಂದ್ರೆ ಭಾರತ ದೇಶವನ್ನು ಹೊರದೇಶದವ್ರು ಹೆಂಗ್ ಕಾಣಕತ್ತಾರಂದ್ರೆ ಅವರೆಲ್ಲರೂ ದೇವರ ಅವ್ರು ತಿಳ್ಕೊಂಡ. ಹೀಗಾಗಿ ನಾವು ಭಾರತೀಯರು ದೇವರನ್ನ ಪ್ರೀತಿಸುವಂತವರು. ಅದಕ್ಕಾಗಿ ನಮ್ಮನ್ನ ಹೊರದೇಶದವ್ರು ಪ್ರೀತಿಯಿಂದ ಕಾಣ್ತಾರೆ, ಯಾಕಂದ್ರೆ ದೇವರ ಪ್ರೀತಿ ಮಾಡೋರು. ಈಗ ಶ್ರಾವಣ ಮಾಸದಲ್ಲಿ ಎಲ್ಲಾ ಕಡೆಗೆ ಪೂಜೆ ಮಾಡ್ತಾರೆ. ಅದರ ವಿಶೇಷವಾಗಿ ಶುಕ್ರವಾರ ದಿವಸ ಲಕ್ಷ್ಮೀ ಪೂಜೆ ಮಾಡ್ತಾರೆ. ಈಗ 3 ವಾರ ಅದು. ಈಗ ಆ ಲಕ್ಷ್ಮಿ 3 ವಾರ, ಮೊದಲನೇ ದಿವಸ ಸಣ್ಣ ಇದ್ರಾಗಿದ್ದಟ್ಟ ತೆಬ್ಬಿಗಾಗಿ, ಎರಡನೇ ವಾರದಾಗ ಕೊಡದಾಗ ಬಂದ್ಬಿಟ್ಲು. ಈಗ ಮತ್ತೆ ಮೂರನೇ ವಾರ ಇದ್ರಾಗ ಬಂದಾಳ, ಯಾರಿಗೆ ಗೊತ್ತು, ಹಂಡೆದಾಗ ಬಂದಾಳ. ಈಗ ಇನ್ನು ನಾಲ್ಕನೇ ವಾರ ಮುಗಿದು ಹೋತು. ಎರಡನೇ ವಾರ ವರ ಮಹಾಲಕ್ಷ್ಮಿ. ಆ ಲಕ್ಷ್ಮಿಯನ್ನ ಎಷ್ಟು ಸ್ವಾಗತ ಮಾಡ್ತಾರೆ, ಎಷ್ಟು ಚಂದ ಸೀರೆ.
ಈಗ ಕಂಕಣ ಕಟ್ಟಿಕೊಳ್ಳಬೇಕು.
ಎಲ್ಲ ಮಹಿಳೆಯರು ಪುರುಷರಿಗೆ ಎಡಗೈ.
ಹರ ಹರ ಓಂ ಕಾಯಮಕಟೋ ವಟೋ ಇಕಟೋ ಚೈವ ಗುರುಭದ್ನಾನಿ ಕಂಕಣಂ ಇತಿ ಮಂತ್ರೇಣ ಕಂಕಣಂ ಧಾರಯತು. ಆರೋಗ್ಯಮಸ್ತು, ಧನಧಾನ್ಯ. ಶ್ರೀ ಶ್ರೀ ಕುಬೇರ ದೇವನ ಆಶೀರ್ವಾದ ಪ್ರಾಪ್ತವಾಗಬೇಕು. ಮಹಾ ಧಾನ್ಯ ಸಂಪದ ಅವರ ಮನೆತನದಲ್ಲಿ ಕುಬೇರನ ಒಂದು ಆಹ್ವಾನವಾಗುತ್ತದೆ. ಅಂದ್ರೆ ನಮ್ಮ ಜೀವನದಲ್ಲಿ ಕುಬೇರನ ವಾಸಸ್ಥಾನವಾಗಬೇಕು. ಅವರ ಮನೆಯಲ್ಲಿ ಧನ ಒಂದು ಉತ್ತರೋತ್ತರವಾಗಿ ವಂಶ ವೃದ್ಧಿ ಆಗತಾ ಹೋಗಬೇಕು. ಏಕೆಂದ್ರೆ ಈ ಒಂದು ಸತ್ಯ ಪುರುಷರ ಕೈಯಿಂದ ಕಂಕಣವನ್ನ ಕಟ್ಟಿಸಿಕೊಳ್ಬೇಕಾಗಿ ವಿನಂತಿ. ಮಂಜುಳ ಆ ಕುಬೇರನ ದೇವನ ಆಶೀರ್ವಾದ ಪ್ರಾಪ್ತವಾಗಲಿ. ಈ ಧರ್ಮದ ವತಿಯಿಂದ ಮಾಡ್ತಕ್ಕಂಥ ಪೂಜೆ ಸಂಪೂರ್ಣವಾಗಿ ಫಲಕರವಾಗಿರಲಿ. ಆ ಒಂದು ಸತ್ಯ ಶ್ರೀ ಸತ್ಯ ಆ ಬಾಲಕೃಷ್ಣಗೆ ಕುಂಕುಮ ಅರ್ಶನ. ಓಂ ಗಣನಾಂತ್ವ ಗಣಪತಿ ಗುಂ ಹವಾಮಹೇ ಕವಿಂ ಕವಿ. ಬಸವೇಶ್ವರ ದೇವರ ದೇವಸ್ಥಾನದಲ್ಲಿ ನಮಸ್ಕಾರ ಮಾಡಿ ಶಾಂತಿ ಈ ಎಲ್ಲಕ್ಕಿಂತ ಶ್ರೇಷ್ಠ.